ನನ್ನ ಹೆಸರು ನಾಗ ಅಂತ. ನಾನು ಮೂವತ್ತು ವರ್ಷದಿಂದ ಪೈನಾಪಲ್ ವ್ಯಾಪಾರ ಮಾಡ್ತಿದ್ದೀನಿ. ಪರವಾಗಿಲ್ಲ, ಮೂವತ್ತು ವರ್ಷದಿಂದ ದೇವರಾಜ ಮಾರ್ಕೆಟ್ ಅಂತ ಸಾವಿರಾರು ಜನ ಅನ್ನ ತಿಂತಿದ್ದಾರೆ. ಇರೋದ್ರಿಂದ ನಮಗೆಲ್ಲ ಅನುಕೂಲ ಆಗಿದೆ. ಮೂವತ್ತು ವರ್ಷದಿಂದ ಬರೀ ಪೈನಾಪಲ್ ವ್ಯಾಪಾರ ಮಾಡಿ ನಾವು ಚೆನ್ನಾಗೇ ಇದ್ದೀವಿ, ಏನು ತೊಂದರೆ ಆಗಿಲ್ಲ. ದೇವರಾಜ ಮಾರ್ಕೆಟ್ ಇರೋದ್ರಿಂದ ಸಾವಿರಾರು ಜನಕ್ಕೆ ಹಣ್ಣುಗಳಾಗಿರ್ಬೋದು, ಫ್ರೂಟ್ ಯಾವುದು ಪ್ರತಿಯೊಂದು ಫ್ರೂಟ್ಗಳಿಂದ ಎಲ್ಲನೂ ಚೆನ್ನಾಗಿ ಜನಗಳು ಸಾವಿರಾರು ಜನ ಅನ್ನ ತಿನ್ಕೊಂಡು ಮಾಡ್ಕೊಂಡು ಹೋಗ್ತಿದ್ದಾರೆ. ಸಾವಿರಾರು ಜನ ಅಂದರೆ ಹಣ್ಣು, ಸೇಬು, ಮೋಸಂಬಿ, ದಾಳಿಂಬೆ, ತರಕಾರಿ, ಪ್ರತಿಯೊಂದು ಫ್ರೂಟ್ಗಳಲ್ಲೂ ಮೈಸೂರು ದೇವರಾಜ ಮಾರ್ಕೆಟಿಂದ ವ್ಯಾಪಾರ ಮಾಡ್ತಿದ್ದೀವಿ. ನಾನು ಸಾವಿರಾರು ಜನದಿಂದ ಭಾಳ ಅನುಕೂಲ ಆಗಿದೆ. ಇರೋದು ದೇವರಾಜ ಮಾರ್ಕೆಟ್ ಇರೋದ್ರಿಂದ ಸಾವಿರಾರು ಜನಕ್ಕೂ ಜನಗಳಿಗೆಲ್ಲ ಅನುಕೂಲ ಆಗಿದೆ.
ಆಮೇಲೆ ಇಲ್ಲಿಂದ ಫೇಮಸ್ ಆಗಿರೋ ತಿಂಡಿ
ಮೈಸೂರು ಪಾಕು ಗುರು ಸ್ವೀಟು ಅದು ಫೇಮಸ್ ಆಗಿದೆ. ಇದು ಹೊರಗಡೆಯಿಂದೆಲ್ಲ ಬಂದು ತಿಂದ್ಕೊಂಡು ಹೋಗ್ತಿದ್ದಾರೆ. ಬಾಂಬೆ, ಮುಂಬೈಯಿಂದ, ಬಾಂಬೆಯಿಂದ, ಕಲ್ಕತ್ತಾ, ಮ ಮದ್ರಾಸಿಂದ ಕೂಡ ಎಲ್ಲ ಬಂದು ನಮಗೆ ಅಡ್ರೆಸ್ ಕೇಳ್ತಾರೆ. ಅದು ಒಳ್ಳೆಯ ಹೆಸರುವಾಸಿಯಾಗಿದೆ ಇದು ದೇವರಾಜ ಮಾರ್ಕೆಟ್ ಇರೋದ್ರಿಂದ. ಮೈಸೂರು ಮಲ್ಲಿಗೆ, ಮೈಸೂರು ವೀಳ್ಯದೆಲೆ ಎಲ್ಲ ಮೈಸೂರಿಗಾಗಿ ಎಲ್ಲ ಫೇಮಸ್ ಆಗಿದೆ. ಏನಕ್ಕಂದರೆ ದೇವರಾಜ ಮಾರ್ಕೆಟ್ ಇರೋದ್ರಿಂದ ಒಳ್ಳೆಯದಾಗಿದೆ. ನಾಗ.
ಈಗ ನಾಗರಾಜ್ ಅವರು ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರು. ಅವರು ಮೂವತ್ತು ವರ್ಷದ ಅನುಭವನ ಪೈನಾಪಲಲ್ಲೇ ಕಳೆದವ್ರೆ. ಪೈನಾಪಲ್ ಮಾರ್ಕಂಡೆ ಮೂವತ್ತು ವರ್ಷದಿಂದ ಅವರು ಬದುಕನ್ನ ಕಟ್ಕೊಂಡಿದ್ದಾರೆ. ಅವ್ರ ಮಕ್ಕಳಾಗ್ಲಿ, ಮಕ್ಕಳನ್ನ ಇಂಜಿನಿಯರ್ ಮಾಡಿಸಿದಾರಂತೆ. ಮತ್ತೆ ಬೇರೆ ಏನು ಮಾಡಿಸಿದಾರ? ಮಗಳು ಬಿ ಎಡ್ ಮಾಡಿದ್ದಾರೆ, ಮಗ ಇಂಜಿನಿಯರ್ ಆಗಿದ್ದಾನೆ, ಮನೆ ಕಟ್ಕೊಂಡಿದಾರಂತೆ. ಪೈನಾಪಲ್ಲೇ ಜೀವನ ಮಾಡ್ಕೊಂಡು ಒಂದು ಆ ಇಲ್ಲಿ ರಾಜರ ಮನೆತನದ ಒಂದು ಜಾಗದಲ್ಲಿ ಅವರು ವ್ಯವಹಾರವನ್ನ ವ್ಯಾಪಾರನ ಮಾಡ್ಕೊಂಡು ತಮ್ಮ ಬದುಕನ್ನ ರೂಪಿಸ್ಕೊಂಡು ಚೆನ್ನಾಗಿ ಕಟ್ಕೊಂಡಿದ್ದಾರೆ. ಅವ್ರಿಗೂ ಒಂದು ಹೃತ್ಪೂರ್ವಕ ಧನ್ಯವಾದನ ಅರ್ಪಿಸ್ತಾ thank you ಅಂತ ಹೇಳ್ತಾ ಇದ್ದೀವಿ. Thank you. ಇವಾಗ ದೇವರಾಜ ಮಾರ್ಕೆಟಿನ ಮುಂಭಾಗ ಹಾ ಇದೀವಿ, ಹೊರಗಡೆ ಹೋಗ್ತಾ ಇದ್ದೀವಿ. ದೇವರಾಜ ಸರ್ಕಲ್ ಇದು ನಾಲ್ವಡಿ ಕೃಷ್ಣರಾಜ ಒಡೆಯ ಸ್ಟ್ಯಾಚು ಇರೋಂಥದ್ದು ಇಲ್ಲಿ. ಹಿಂಗೇನೆ ಮೈಸೂರಿನ ಸಿಟಿ ಫುಲ್ಲು ಸುತ್ತುತ್ತಾ ಇದೀನಿ. ಈ ಕಡೆ ನೋಡಿ, ಕೆಳಗಡೆ ಎಲ್ಲ ಸೊಪ್ಪು ಮಾರಂತವ್ರು ಹಾಕೊಂಡವ್ರೆ. ಇಲ್ಲಿ ಫುಟ್ಪಾತ್ ಅಲ್ಲಿ ಈ ಸೈಡಲ್ಲಿ ಜಾಗ ಇರುತ್ತಲ್ಲ, ಈ ಕಡೆ ಓಡಾಡ್ತೀವಲ್ಲ ಜಾಗದಲ್ಲಿ ಹಾಕೊಂಡಿರೋಂಥದ್ದು ತರಕಾರಿಗಳು ಇವನ್ನೆಲ್ಲ ಹಾಕೊಂಡವ್ರೆ. ನಿಂಬೆಹಣ್ಣು ನೋಡಿ ಎಷ್ಟು ತರಾವರಿ ನಿಂಬೆಹಣ್ಣುಗಳವೆ, ಚೆನ್ನಾಗಿರೋಂಥ ಹತ್ತು ರೂಪಾಯಿಗೆ ಏಳು. ಹಾ ಹೇಳಪ್ಪ, ನಿನ್ನ ಹೆಸರು ಹೇಳು.
ಗೋವಿಂದ, ಕ್ಯಾತ್ಮನಹಳ್ಳಿ, ಹುಣಸೂರು ನಮ್ಮ ಅಪ್ಪನೂರು.
ನಿಂಬೆಹಣ್ಣು ಮಾರೋ ಹುಡುಗ, ಆ ಕ್ಯಾತ್ಮಾರ್ನಹಳ್ಳಿ ಅಂತೆ, ಹತ್ತು ರೂಪಾಯಿಗೆ ಏಳು ಐದು ಅಂತ ಇದ್ದಾನೆ. ಆ ನೋಡಿ, ಹಿಂಗೆಲ್ಲ ಇಲ್ಲಿ ಬದುಕನ್ನ ಕಟ್ಕೊಂಡಿದ್ದಾರೆ ಮೈಸೂರಲ್ಲಿ. ಎಷ್ಟೋ ಜನ ಅವ್ರನ್ನ ಅವರ ಜೀವನನ ಸಾಗಿಸ್ತಾ ಇದ್ದಾರೆ ಈ ತರ ಎಲ್ಲ ಅಂಗಡಿಗಳೆಲ್ಲ ಮಡಿಕೊಂಡು. ಇದು ಯಾವ ಸರ್ ಯಾವ ಸರ್ಕಲ್ ಇದು? ಇದು ಕೆ ಆರ್ ಸರ್ಕಲ್ಲು, ರಾಜರು ಮನೆ ತಂದವರು ಮಾಡಿರೋಂಥ ಸರ್ಕಲ್ ಇದು. ಮೈಸೂರು ಮಹಾರಾಜರದ್ದು ಸ್ಟ್ಯಾಚು ಇದೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸ್ಟ್ಯಾಚು ನೋಡಲೆ ಕಾಣ್ತಾ ಇದೆಯಲ್ಲ ಮಧ್ಯದಲ್ಲಿ, ಅದೇನೆ. ಆ, ಸ್- ಆ, ಇದು ನೋಡಿ, ಆ ಕಡೆ ನೋಡಿದ್ರೆ ಸಿಟಿ ಬಸ್ ಸ್ಟ್ಯಾಂಡ್. ಇವೆಲ್ಲ ರಾಜರು ಮ ರಾಜರ ಕಾಲದಲ್ಲಿ ಕಟ್ಟಿರೋಂಥ ಕೃಷ್ಣರಾಜ ಒಡೆಯರು ಏನವ್ರೆ ಅವರೆಲ್ಲ ಇದನ್ನ ಡೆವಲಪ್ಮೆಂಟ್ ಮಾಡಿರೋಂಥದ್ದು ಆ ಕಾಲದಲ್ಲೇನೆ. ಆ ಪಾರಂಪರಿಕ ಕಟ್ಟಡಗಳು ಇವೆಲ್ಲ. ಆ ಹಿಂದಿನ ಕಾಲದಿಂದ ಕಟ್ಟಡಗಳು ಸ ಹೆಚ್ಚು ಕಮ್ಮಿ ನೂರಾರು ವರ್ಷಗಳಾಗಿರೋಂಥದ್ದು. ಈ ಕಟ್ಟಡ ಇಲ್ಲಿ ನೋಡೋದೇ ಒಂದು ಚಂದ. ಇದು ಕೆ ಆರ್ ಸರ್ಕಲ್ ಇದು ಮೈಸೂರಲ್ಲಿ. ನೋಡಿ, ಇಲ್ಲಿ ಪಕ್ಕದಲ್ಲೆಲ್ಲ ಈಗ ಮಾರಾಟ ಮಾಡೋರು ಅಂತಾರಲ್ಲ, ಅಂಗಡಿಗಳನ್ನ ಹಿಂಗೆ ಇಟ್ಕೊಂಡಿದ್ದಾರೆ ಎಲ್ಲಾರು. ನಾವ್ ಹಿಂಗೆ ರೈಟ್ ಸೈಡ್ಗೆ ಹೋದ್ರೆ ಆ ಇದು ಸಿಗುತ್ತೆ, ಏನಪ್ಪ, ಅರಸು ರೋಡು. ಇದು ಕೆ ಆರ್ ಸರ್ಕಲ್ ಅಂತ ಹೇಳ್ತಾರೆ. ಮೈಸೂರಿನ ಹೃದಯ ಭಾಗ ಅಂತಾನೆ ಹೇಳ್ಬೋದು ಇದು. ಆ, ಈ ಆ ಕಡೆ ಹೋದ್ರೆ ಅರಮನೆ ಸಿಗುತ್ತೆ, ಈ ಕಡೆ ಹೋದ್ರೆ ಸಿಟಿ ಬಸ್ ಸ್ಟ್ಯಾಂಡ್ ಸಿಗುತ್ತೆ, ಈ ಕಡೆ ಹೋದ್ರೆ ದೇವರಾಜ ಅರಸು ಮಾ ರಾಣಿ ಕಾಲೇಜು ಎಲ್ಲಾನು ಸಿಗುತ್ತೆ. ಇದು ಮೈಸೂರಿನ ಹೃದಯ ಭಾಗ ಅಂತಾನೆ ಹೇಳ್ಬೋದು. ಇಲ್ಲೆಲ್ಲ ಪಾಪ ತರಕಾರಿ ಮಾರೋರು ಅವರು ಇವರು ಎಲ್ಲ ಬದುಕ್ತವ್ರೆ ಇಲ್ಲಿ. ಈ ಮೈಸೂರಲ್ಲಿ ಇದೊಂದು ಚಂದ ನೋಡಿ ಪ್ಲೇಸು. ಹಿಂಗೆ ಇಲ್ಲಿ ಟ್ರಾಫಿಕ್ ಬರುತ್ತೆ ಈಗ ಸರ್ಕಲ್ ಅಲ್ಲಿ. ಕೆ ಆರ್ ಸರ್ಕಲ್ ಅಂತಾನೆ ಹೇಳ ಹೇಳ್ತಾರೆ ಇದನ್ನ. ನೋಡಿ, ಹಳೆ ಕಾಲದಲ್ಲಿ ಕಟ್ಟಿರೋಂಥದ್ದು, ಆಗಿನ ಕಾಲದಲ್ಲಿ ಕಟ್ಟಿರೋಂಥ ಬಿಲ್ಡಿಂಗ್ಗಳು ಸ್ಟ್ರಕ್ಚರ್ ನೋಡಿ ಅದು ಯಾವ ತರ ಇದೆ ಅಂತ ಅಂದ್ಬಿಟ್ಟು ಇದೊಂದು ನೋಡಕ್ಕೆ ಚಂದ ನೋಡಿ. ಇಲ್ಲಿ ಮಹಾರಾಜರದ್ದು ಸ್ಟ್ಯಾಚು ಇದೆ ನಿಂತಿರೋಂಥದ್ದು, ಅವ್ರಿಗೆ ನೆರಳಾಗಿ ಕಟ್ಟಿರೋಂಥದ್ದು. ಎದುರುಗಡೆ ಬಿಲ್ಡಿಂಗ್ ನೋಡಿ ಯಾವ ತರ ಇದೆ ಅಂತ. ಆ ಹಿಂಭಾಗನೇ ಸಿಟಿ ಬಸ್ ಸ್ಟ್ಯಾಂಡು ಎಲ್ಲ ನೋಡಿ. ಟ್ರಾಫಿಕ್ ಇಲ್ಲಿ ಮೈಸೂರು ಟ್ರಾಫಿಕ್ ಇದು. ಸ್ನೇಹಿತರೆ, ಟ್ರಾಫಿಕ್ ಕ್ರಾಸ್ ಮಾಡೋಣ ಈಗ. ಗಾಡಿಗಳು ಬರ್ತಾ ಇದ್ದಾವೆ. ಗಾಡಿ ನಿಂತ್ರೆ ಟ್ರಾಫಿಕ್ನ ಕ್ರಾಸ್ ಮಾಡ್ತೀವಿ, ಸಿಗ್ನಲ್ ದಾಟಬೇಕು ನಾವು. ನೋಡಿ, K R market C K R circle ಸಿಗ್ನಲ್ನ cross ಮಾಡ್ತಾ ಇದ್ದೀನಿ. ಇವಾಗೆಲ್ಲ ಯಾವುದೂ ಇಲ್ಲ, ವೆಹಿಕಲ್ಗಳು ಸ್ಟಾಪ್ ಆಗಿದೆ. ನನಗೆ ಸಿಟಿ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ತಾ ಇದ್ದೀವಿ. ಬಸ್ ಸ್ಟ್ಯಾಂಡಲ್ಲಿ ಆ ಕಡೆ ಇರೋದು ಬಸ್ ಸ್ಟ್ಯಾಂಡು. ಇಲ್ಲಿ ನೋಡಿ ಬಟ್ಟೆ ಅಂಗಡಿಗಳೆಲ್ಲ, ಇದು ರಾಜರು ಕಟ್ಟಿರೋಂಥ ಬಿಲ್ಡಿಂಗ್ಗಳೇ ಇವೆಲ್ಲ. ಆಗ ಇವೆಲ್ಲ ಆ, ಸಾಂಸ್ಕೃತಿಕ ನಗರಿ ಮೈಸೂರಿನ ಕಟ್ಟಡಗಳು ಇವೆಲ್ಲ.
ಆಗಿನ ಕಾಲದ ಕಟ್ಟಡಗಳು ಇವೆಲ್ಲ. ಈಗಲದ್ದೆಲ್ಲ ಹೆಚ್ಚು ಕಮ್ಮಿ ಒಂದು ನೂರೈವತ್ತು ಇನ್ನೂರು ವರ್ಷ ಆಗಿರ್ಬೋದು ಅನ್ಸುತ್ತೆ ನನ್ನ ಅನಿಸಿಕೆ. ಒಂದು ಇನ್ನೂರು ಮುನ್ನೂರು ವರ್ಷ ಆಗಿರ್ಬೋದು ಈ ಬಿಲ್ಡಿಂಗ್ಗಳಿಗೆ ಅನ್ಕೊಂಡಿದ್ದೀನಿ. ಇದು ಕೆ ಆರ್ ಸರ್ಕಲ್ಲು. ನೂರು ಸರಿ ಹೇಳ್ತಾ ಇದ್ದೀನಿ ಕೆ ಆರ್ ಸರ್ಕಲ್ ಅಂತ. ಇದೇನೆ ಇಲ್ಲೆಲ್ಲ ಸೀರೆ ಅಂಗಡಿಗಳು, ಬ್ಲೌಸ್ ಅಂಗಡಿಗಳು, ಇದು ಇದು ಕ್ಲಾತ್ ಸ್ಟೋರು, ಬಟ್ಟೆ ಅಂಗಡಿ ದೊಡ್ಡದು. ಸೀರೆಗಳೆಲ್ಲ ಡಿಸೈನ್ ಆಗಿ ಚೆನ್ನಾಗಿದೆ ನೋಡಿ. ಬಟ್ಟೆ ಅಂಗಡಿಯವರು, ಇವ್ರನ್ನ ಹಿಡ್ಕೊತಾ ಇದ್ದೀನಿ ವಿಡಿಯೋನ. ಯಾವ ಸಿಲ್ಕ್ ಇದು? ಹಾ, ಇಲ್ಲಿ ಮೈಸೂರು ಸಿಲ್ಕು ಫೇಮಸ್ಸು ಅಲ್ಲಿ ಮೈಸೂರಲ್ಲಿ. ಮೈಸೂರು ಸಿಲ್ಕ್ ಅಂಗಡಿನೇ. ಪರವಾಗಿಲ್ಲ, ಇನ್ನೊಂದ್ಸರಿ ಮಾಡ್ತೀನಿ ವಿಡಿಯೋ. ಕರೀತಾ ಇದ್ರೆ ಪಾಪ ವಿಡಿಯೋ ಮಾಡಲಿ ಅಂತ. ಅವ್ರ ಓನರ್ ಇಲ್ಲ, ಅದಕ್ಕೋಸ್ಕರ ನಾನು ಇನ್ನೊಂದ್ಸರಿ ಮಾಡ್ತೀನಿ, ಬರ್ತೀನಿ ಇನ್ನೊಂದ್ಸರಿ ಮಾಡೋಣ ಅಂತ ಅವ್ರಿಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಹೋಗ್ಬೇಕಾದ ಊಟಕ್ಕೆ, ಅದಕ್ಕೆ. ನೋಡಿ, ಇದೆಲ್ಲ ಬಟ್ಟೆ ಅಂಗಡಿಗಳು, ಎಲ್ಲ ಮೈಸೂರು ಸಿಲ್ಕ್ ಸ್ಯಾರಿಗಳು ಇಲ್ಲಿ ಇರೋಂಥದ್ದು ಎಲ್ಲ. ನೋಡಿ, ಇದನ್ನು ಅಷ್ಟೇ ಮೈಸೂರು ಸಿಲ್ಕ್ ಸ್ಯಾರಿ ಎಷ್ಟು ಅದ್ಭುತವಾಗಿ ಕಾಣಿಸುತ್ತೆ ಅಂತ ಕಣ್ಣಿಗೆ. ಹಿಂಗೆ ಹೋಯ್ತಾ ಒಂದು ಅದ್ಭುತ ನೋಟ ಇದು. ಇಲ್ಲಿ ನೋಡಿ, ಇಲ್ಲೆಲ್ಲ ದಾರಿಲಿ ಬೆಲ್ಟ್ಗಳು ಮಾರೋದು ಇವೆಲ್ಲ ಹಾಕೊಂಡು ಜನ ಕಟ್ಕೊಂಡಿದ್ದಾರೆ. ಮೈಸೂರು ಪಾರಂಪರಿಕ ಕಟ್ಟಡಗಳು ಜಾಸ್ತಿ ಇರೋದ್ರಿಂದ ಐತೆ ಮೈಸೂರಲ್ಲಿ. ಆಮೇಲೆ ಇಲ್ಲಿನ ಜನರು ಬದುಕನ್ನ ಕಟ್ಕೊಂಡವ್ರೆ ಚೆನ್ನಾಗಿ. ಇಲ್ಲಿ ಎಲ್ಲ ವ್ಯಾಪಾರಗಳನ್ನು ಮಾಡ್ಕೊಂಡವ್ರೆ. ಕೆಲವರು ಫುಟ್ಪಾತಲ್ಲಿ ಮಾಡೋರೆ, ಕೆಲವರು ಸ್ಟಾಲ್ಗಳಲ್ಲಿ ಮಾಡ್ಕೊಂಡಿದ್ದಾರೆ ನೋಡಿ. ಇದೆಲ್ಲ ಪಾರಂಪರಿಕ ಕಟ್ಟಡ. ಅದು ಸಿಟಿ ಬಸ್ ಸ್ಟ್ಯಾಂಡು ಅಷ್ಟೇ, ಅದು ಪಾರಂಪರಿಕವಾಗಿರೋಂಥ ಕಟ್ಟಡನೇ ಅದು ಸಹ. ಅದು ಚೆನ್ನಾಗಿದೆ. ಇನ್ನು ಡೆವಲಪ್ಮೆಂಟ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ರಾಜರು ಯಾವ ರಾಜರುಗಳು ಹೆಂಗೆ ಕಟ್ತಾರೆ ಅದೇ ಥರ ಬಿಲ್ಡಿಂಗ್ಗಳನ್ನ ಕಟ್ಟವ್ರೆ. ಅದು ಸಿಟಿ ಬಸ್ ಸ್ಟ್ಯಾಂಡು. ಏನು ಬೇಕು? ಐಸ್ ಕ್ರೀಮ್ ಅಂಗಡಿ, ಜ್ಯೂಸ್ ಅಂಗಡಿಗೆ ಬಂದಿದ್ದೀವಿ. ದಿಶಾ, ಐಸ್ ಕ್ರೀಮ್ ಬೇಕಾ ಜ್ಯೂಸ್ ಬೇಕಾ? ನಾನು, ನನ್ನ ಮಗಳು, ನಮ್ಮ ಮಿಸಸ್ ಎಲ್ಲ ಬಂದಿದ್ದೀವಿ ಮೈಸೂರಿಗೆ. ಅವಳಿಗೆ ಒಂದು ಗ್ಲಾಸ್ ಕೊಡಿಸ್ಬೇಕಾಗಿತ್ತು, ಅದಕ್ಕೆ ಬಂದಿದ್ದು. ಇಲ್ಲಿ ಜ್ಯೂಸ್ ಅಂಗಡಿಗೆ ಬಂದಿದ್ದೀವಿ, ಫ್ರೆಶ್ ಜ್ಯೂಸ್ಗೆ. ಅವಳು ಐಸ್ ಕ್ರೀಮ್ ಕೇಳಿದ್ಲು, ಐಸ್ ಕ್ರೀಮ್ ತಗೊಳ್ತಾ ಇದ್ದೀನಿ. ತಗೋ, ಅದು ಯಾವ್ದು ಬೇಕು
ಇದಿಲ್ಲ ಟ್ವೆಂಟಿ ರುಪೀಸ್ ಅದೇ ಇದು ಮ್ಯಾಂಗೋದು ಮ್ಯಾಂಗೋ ಮ್ಯಾಂಗೋ.
ಬೇಗ ಪಟ್ಟಂತ. ಈ ಮ್ಯಾಂಗೋದಿಲ್ಲ ಅನ್ಸುತ್ತೆ. ಐಸ್ ಕ್ರೀಮ್ ಅವ್ಳು ಕೇಳಿದ ಐಸ್ ಕ್ರೀಮ್ ಇಲ್ಲ ನೋಡಿ. ಇದು ಇದು ಡೆಕಾತ್ಲನ್ ಮಾಲು, ಇದು ಗರುಡ ಮಾಲ್ ಅಂತ. ಇಲ್ಲಿ ಡೆಕಾತ್ಲನ್ನು ಮತ್ತು ಪಿ we are ಇದೆ, P V R, K F C ಎಲ್ಲ ಇದೆ ಈ ಒಂದು ಮಾಲಲ್ಲಿ. ಬನ್ನಿ ಈ ಮಾಲನ್ನು ನೋಡೋಣ. ಇಲ್ಲಿ ಸೆಕ್ಯೂರಿಟಿ ಅವ್ರು ಕೂತವ್ರು ಈ ಮಾಲದ್ದು.
ಪಾಪ ಸೆಕ್ಯೂರಿಟಿ ಅವ್ರು ಹಂಗೆ ಕೂತಾರೆ, ನೋಡಿದೆ, ಅವ್ರನ್ನ ಹಿಡ್ಕೊಂಡೆ. ಮಾಲ್ ಒಳಗಡೆ ಎಂಟ್ರಿ ಆಗ್ತಾ ಇದೀವಿ ಈಗ. ನೋಡಿ, ಕೆ ಎಫ್ ಸಿ ಬೋರ್ಡ್ ಹಾಕಿದ್ದಾರೆ. ಈ ಮಾಲ್ಗೆ ಎಲ್ಲ ಕಡೆಯಿಂದನೂ ಬರ್ತಾರೆ. ನೋಡಿ, ಇಲ್ಲಿ ಕೆಳಗಡೆನೆ ಡೆಕಾತ್ಲಾನ್ ಸಿಗುತ್ತೆ. ಇದು ಸ್ಪೋರ್ಟ್ಸ್ದು. ಕೆ ಈ ಕಡೆ ಬಂದರೆ ಯಾವುದು ಟಾಯ್ಸು, ಕಿಡ್ಸು ಕಿಡ್ಸ್ದು ಟಾಯ್ಸ್ಗಳು. ಆ ಕಡೆ ನೋಡಿದ್ರೆ ಬಟ್ಟೆ ಅಂಗಡಿನೂ ಐತೆ. ಇದು ಇದು ಪಿ we are ಅದು ಟಿಕೆಟ್ ಕೊಡೋದು ಕೌಂಟ್ರು, ಟಿಕೆಟ್ ಕೌಂಟ್ರು. ಅಂದ್ರೆ ಗರುಡ ಮಾಲಿಗೆ ಬಂದಿದ್ದೀವಿ. ಡೆಕಾತ್ಲಾನ್ಗೆ ಹೋಗ್ಬೋದೋ ಏನೋ ಗೊತ್ತಿಲ್ಲ. ನೋಡ, ಎಂಟ್ರಿ ವಿಡಿಯೋ ಮಾಡಕ್ ಬಿಡ್ತಾರೋ ಎಂಟ್ರಿನ ಏನೋ ಗೊತ್ತಿಲ್ಲ. ಹ್ಞೂ ಇಲ್ಲಿ ನೋಡಿ, ಇಲ್ಲೆಲ್ಲ ಅಂಗಡಿಗಳು ಓಪನ್ ಆಗಿದೆ. ಮೊದ್ಲು ಇರಲಿಲ್ಲ, ಖಾಲಿ ಇತ್ತು. ಈ ಕಡೆ ರೈಟ್ ಸೈಡಲ್ಲಿ ಒಂದು ಅಂಗಡಿ ಓಪನ್ ಆಗಿದೆ. ಎದುರುಗಡೆ ಅನ್ಲಿಮಿಟೆಡ್ ಅಂತ ಒಂದು ಅಂಗಡಿ ಓಪನ್ ಆಗೈತೆ, ಬಟ್ಟೆ ಅಂಗಡಿ ಅದು ಮಾಲಲ್ಲಿ. ಬಟ್ಟೆದು ಕ್ಲಾತ್ ಸ್ಟೋರ್ ಓಪನ್ ಆಗಿದೆ. ಇದು ನೋಡಿ, ರೈಟ್ ಸೈಡಲ್ಲಿ ಕ್ಲಾತ್ ಸ್ಟೋರು ಡೆಕಾತ್ಲಾನಲ್ಲಿ. ಗರುಡ ಮಾಲ್ಗೆ ಇರೋಂಥದ್ದು. ಇದೊಂದು ಅಂಗಡಿ, ಎರಡು ಮೂರು ಅಂಗಡಿ ಇದೆ. ನಾ ಇಲ್ಲೆಲ್ಲ ನೋ ನೋ ತೋರಿಸಿದ್ರೆ ಚೆನ್ನಾಗಿರುತ್ತೆ ಜನರಿಗೆ. ಮೈಸೂರಿನ ಮಾಲ ಗರುಡ ಮಾಲಿಗೆ ಬಂದು ಇವೆಲ್ಲ ಸಿಗುತ್ತೆ ಐಟಮ್ಗಳಂತ ಜನರಿಗೆ ತೋರಿಸ್ಬೇಕು ಅಂತಲೇ ಬಂದಿರೋಂಥದ್ದು ಬಂದಿರೋದು ನಾನು. ಇದು ಮೊದಲು ಇರಲಿಲ್ಲ, ಇವಾಗ ಅನ್ಲಿಮಿಟೆಡ್ ಅಂತ ಬಂದಿದೆ ಒಂದು ಅಂಗಡಿ. ಇದು ಕ್ಲಾತ್ದು ಸ್ಟೋರು ಎಲ್ಲ ಪರವಾಗಿಲ್ಲ, ಒಳ್ಳೆ ಚೆನ್ನಾಗಿದೆ. ವಿಡಿಯೋ ಮಾಡ್ಬೋದಾ ಕೇಳ್ತಾ ಇದೆ, ವಿಡಿಯೋ ಮಾಡ್ಬೋದಾ ಅಂತಂದ್ಬಿಟ್ಟು. ಮಾಡ್ಬೋದಾ ಸರ್? ಕೇಳಿದೆ. ನಾವೇ ಮಾಡ್ತಾ ಇರೋದು, ನಾವು ಪತ್ರಿಕೆಯವರು, ನಮ್ದೊಂದು ಚಾನಲ್ ಇದೆ, ಅದಕ್ಕೆ ಕೇಳಿದೆ ಮಾಡ್ಬೋದಾ ಅಂತ. ಯೂಟ್ಯೂಬ್ ಅಷ್ಟೇ, ತುಂಬ ಪ್ರಮೋಷನ್ ಆದಂಗೆ ಆಗತ್ತೆ ನಿಮಗೆ ಅಲ್ವಾ?